ಬೇಕಲ್ಲ.
ಯಾರೇ ಮಕ್ಕಳ್ರೆ ನೈಂಟಿ ಹೊಡೆದ ಅಡ್ಡ ತಿಡ್ಡ ಕಾಲಾಗ ಬರ್ತೀರ?
ಲೇ ಮುದ್ದೇಶ,
ನೆತ್ತ ಕಣ್ಣು ಬಂದವನ ಮಗನ ಇಪ್ಪ ಮೇಷ್ಟ್ರು.
ಲೇ ಮುದ್ದೇಶ, ಇಲ್ಲ
ತಪ್ಪಾಯ್ತ್ರಿ ಸರ್.
ಲೇ, ಇವತ್ತ ಪರೀಕ್ಷೆ ತಗೊಂತೀನಿ ಅಂತ ಹೇಳ್ತಿಲ್ಲ, ಯಾಕೆ ಲೇಟ್ ಆಗಿ ಬಂದೇವು ಮಂಗೇನ ಮಗನ?
ಹೌದ್ರಿ, ನಾ ಹೇಳಿದ್ರೆ ನೀವು ನಂಬಂಗಿಲ್ರಿ.
ಏ ನಂಬ್ತೀನಿ ಲೇ, ಲೇ ನಮ್ ತಾಯಿ ನನಗೆ ನಂಬ್ತೀನಿ, ಎದಕ್ಕೆ ಲೇಟ್ ಆಗಿ ಬಂದಿ ಕರೆಕ್ಟ್ ಆಗಿ ಹೇಳ.
ಏ ನಂಬಂಗಿಲ್ರಿ. ನಿಮ್ಮ ತಾಯಿ ಹಾನಿ ಮಾಡ್ರಿ ನಂಬೇಕ?
ಹಾ ನಂಬ್ತೀನಪ್ಪ.
ಬೆಳಗ್ಗೆದ್ದು ನಾ ಹಲ್ಲು ಉಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತನ್ರಿ?
ಯಾರು ಬಂದಿದ್ರಪ್ಪ ನಿಮ್ಮ ಮನೆಗೆ?
ನಮ್ಮ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ರು.
ಹಾ
ಇನ್ನೋರ್ವ ಜನನಾಯಕರು ನಮ್ಮ ವರ್ತೂರ್ ಪ್ರಕಾಶ್ ಅವರು ಬಂದಿದ್ರು.
ಹುಚ್ಚ ನನ್ನ ಮಗನ, ಇದನ್ನ ನಾನು ನಂಬಬೇಕು.
ನಂಬಲ್ರಿ?
ಹೋಗ ಮಗನ, ಹಾಗೆ ನಂಬಲ್ಲ ಹೋಗ.
ಮತ್ ನೀವು ತಾಯಿ ಮ್ಯಾಗ ಹಾನಿ ಮಾಡಿರಲ್ಲ ನೀವು.
ಯಪ್ಪ, ಆಣೆ ಯಾಕೆ ಇಡಿಸ್ಕೊಂಡನಂತ ನನಗೆ ಈಗ ಗೊತ್ತಾಯ್ತ್ರಿ. ನಂಬ್ತೀನಿ. ಎದಕ್ಕೆ ಬಂದಿದ್ರಿ ನಿಮ್ಮ ಮನೆಗೆ ಕರೆಕ್ಟ್ ಆಗಿ ಇಟ್ಟು ಮಂದಿಗೆ ತಿಳಿಯಂಗ ಹೇಳು.
ಎದಕ್ಕೆ ಬಂದಿದ್ರು ಅಂದ್ರೆ ಹೊರದೇಶದೊಳಗ ನೂರು ಜನ ರೈತರು ಕಂಬಿದ್ದಿದ್ರಿ.
ಹ್ಞೂ
ಅದಕ್ಕೆ ಸಂಚಾರಿ ಕುರುಬೂರ್ ಒಳಗಿಂದ ಎಲ್ಲಾ ಹುಡುಗರು ಒಂದು ನೂರು ಜನ ರೈತರನ್ನ ಹುಬ್ಬಳ್ಳಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು ನಾವು.
ಅಬ್ಬಾ.
ನಿಮ್ಮನ್ನು ಕಳಿಸ್ಬೇಕಂತ ಮಾಡಿದ್ದೇನ,
ಕೊಡಿಸ್ಬೇಕಿಲ್ಲೇ ಮುದ್ದೇಶ. ನನಗೂ ಸಣ್ಣ ವಯಸ್ಸಿನಾಗಿಂದ ಆಸೆ ಐತಿ, ಈ ಮಾಡ್ದಾಗ ಕುಂದ್ರಬೇಕು, ಹಾರಿ ಹೋಗಬೇಕು ಅಂತ.
ಆದ್ರೆ ನೀವು ರೈತರಂಗ ಅನಿಸ್ಲಿಲ್ರಿ ನೀವು.
ಮತ್ತೆ ಹೆಂಗ ಕಂಡೆ?
ಅ ಮಾಮ
ಲೇ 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 ಲೇ, ಈ ಬಾಡಿನ ಅಟ್ಟ ಸೊಳ್ಳ ತಿಳ್ಕೊಬೇಡಲೇ, ಅಟ್ಟ ಸೊಳ್ಳ ತಿಳ್ಕೊಬೇಡ. ಇದು ಖಾರ ತಿಂದು ಬೆಳೆದಿದೆ ಲೇ, ಇದು ಖಾರ ತಿಂದು ಬೆಳೆದ ದೇಹ.
ನೋಡಿ ಹೊಡ್ಕೋರಿ ಜಾಗ ಪರ್ಕಾಗಿತ್ತು. ಖಾರ ತಿಂದು ಬೆಳೆದ ದೇಹ ಎಡ್ತಿತ್ತಿರಿಪ್ಪ ಖಾರ.
ಹಾ ಲೇ, ಖಾರ ತಿಂದು ಸಂಜೆ ಮುಂದೆ ಚೆರಿಗೆ ತಗೊಂಡು ಹೋಗಿ ಕುಂತ್ರ ಮುಂಜಾನೆ ನೋಡಿದ್ರಾಗ ಇಟ್ಟಿಟ್ಟದ್ದು ಮೆಣಸಿನಕಾಯಿ ಗಿಡ ಬೆಳೆದಿರ್ತಾವಲಿ. ಅಟ್ಟ ಪವರ್.
ನಿಮ್ಮದೇ ದೊಡ್ಡ ಬಾರಿ ರೀ. ನನ್ನ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ಅಲ್ಲೇ ಆರು ತಿಂಗಳ ಕೋಮಾದಾಗ ಹೊಕ್ಕಿರಿ ನೀವು.
ಏನು ದೊಡ್ಡ ಫ್ಯಾಮಿಲಿ ರೀ ಮಗಂದು.
ಹೌದಾ? ನಮ್ಮಪ್ಪನು ಖಾರ ತಿಂತಾನ.
ಹಾ
ಖಾರ ತಿಂದು ಹೋಗಿ ಕುಂತ್ರ ಐದು ಕಿಲೋಮೀಟರ್ ಗಟ್ಲೆ ಘಾಟ್ ಎದ್ದಿರ್ತದ್ರಿ.
ಹಾ ಏನು ಕಬ್ಬು ಫ್ಯಾಮಿಲಿ ರೀ ಮಗಂದು.
ಏ ನಮ್ಮ ಅಪ್ಪನ ಬಗ್ಗೆ ನೋಡ್ರಿ ನೀವು, ನನ್ನ ಬಗ್ಗೆ ಹೇಳಿದ್ರೆ ಗಡಗಡ ನಡಗ್ತೀರಿ ನೀವು.
ಬಿಟ್ಟ ನಿಂದೊಂದೈತಿ ಹೇಳ್ಬೇಕು.
ಹೌದು, ನಾನು ಖಾರ ತಿಂತೀನಿ.
ಹಾ
ಖಾರ ತಿಂದು ಹೋಗಿ ಕುಂತು ಮನೆಗೆ ಬರೋದ್ರಾಗ ಮನಿ ಮನಿ ಹಂದಿಗಳ ತಿರುಗಾಡ್ತಿರ್ತಾವ.
ಹಾ ಹಾ ಎದಕ್ಕ?
ಅಷ್ಟು ಗೊತ್ತಾಗಲ್ರಿ.
ಇಲ್ಲ.
ಕಾರ್ ಹತ್ತಿರ್ತೈತ್ರಿ, ಸಕ್ರೆ ಕೊಡ್ರಿ ಸಕ್ರೆ ಕೊಡ್ರಿ ಅಂತ ಕೇಳ್ತಿರ್ತಾವ.
ಹಾ ವಲ್ಯಪ್ಪ ಯಪ್ಪ, ಹಂದಿಗಳ ಸಕ್ಕರೆ ಕೇಳ್ತಾವಂದ್ರ ಈ ಮಗ ಖಾರ ಹೆಂಗ ತಿಂದಿರ್ಬೇಕು ವಿಚಾರ ಮಾಡ್ರಿ. ಏ ಮಗನ ಬಾಯ್ ಹೋಗ್ಲಿ ಬಿಡು.
ಏನ್
ಈಗ ನಿನಗೆ ಎಷ್ಟು ಸಲ ಹೇಳಿ ಇದನ್ನು ಕುಡಿಬಾರ್ದಲೇ, ಇದನ್ನು ಕುಡಿಯೋ ಬದಲಿ ಹಾಲು ಕುಡಿಲಿ, ಹಾಲು ಶಕ್ತಿ ಬರ್ತತಿ, ಶಕ್ತಿ.
ಏನ್ ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಹಾ ಕುಡಿತೇನೆ.
ನೀವು ಕುಡಿತೀರೇನು? ಶಕ್ತಿ ಬಂದೈತೇನ್ರಿ?
ಮನಗಂಡ ಬಂದತ್ತೋ ಮಗನ.
ಹಂಗಂದ್ರ ನೋಡೋಣ, ಅದು ಲೈಟ್ ಕಂಬಾಳಿಗೆ ಸರಿ ಅದು ಹಾಕೈತೇನ್ರಿ?
ಹಾ ಲೈಟ್ ಕಂಬಳಿಗೆ ಆರಿಸ್ಬೇಕ?
ಹಾಕೈತ್ರಿ.
ಏ ಆಗಲ್ಲಪ್ಪ.
ಹಾ, ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ ಅದ.
ಮತ್ತ
ಹಾಲು ಕುಡಿದ್ರೆ ಲೈಟ್ ಕಂಬ ಒಳಗಾಡಲ್ರಿ ಅದ.
ಮತ್ತ ಹ್ಞೂ
ಇದನ್ನ ಕುಡೀರಿ ಇದನ್ನ.
ಕುಡೀರಿ ಅದನ್ನ.
ಇದನ್ನ ಕುಡಿದ್ರ
ಲೈಟ್ ಕಂಬಳಿಗೆ ಎಡ್ಸೋ ಅವಶ್ಯಕತೆನೇ ಇಲ್ಲ.
ಆ
ಹಿಂಗ ತಿರುಗಿ ನೋಡಿದ್ರೆ ಸಾಕು, ಕಂಬ ತಾನೇ ಅಳಿಗಾಡ್ತದ್ರಿ ಅದು.
ಮಗ ತಾ ಅಳಗ್ಯಾಡ್ತಾನ, ಕಂಬ ಅಳಗ್ಯಾಡ್ತತ್ರಿ. ಲೇ ಹೋಗ್ಲಿ ಬಿಡಪ್ಪ.
ಹೇಳ್ರಿ
ಇವತ್ ನಿಜವಾಗ್ಲೇ ನನ್ನ ಬಹಳ ಖುಷಿ ಆಗತ್ತೆ, ಹೃದಯ ತುಂಬಿ ಬರುತ್ತೆ ಇವತ್ತ.
ಯಾಕ್ರಿ
ಇವತ್ತು ಯಾಕಂದ್ರ ನಮ್ಮ ಬಾಳು ಅಣ್ಣ ಅವರು, ಬೊಂಬಾಟ್ ಬಸಣ್ಣ ಅವರು, ಇಡೀ ಎಲ್ಲ ಜನ ಬಂದಾರ. ಅವರು ವಿಶೇಷವಾಗಿ ನಮ್ಮ ತಾಯಂದ್ರೆ ಇಷ್ಟು ಜನ ಮುಂದೆ ಬಂದು ಕುಂತಾರ. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ತಾಯಂದ್ರಿಗೋಸ್ಕರವಾಗಿ.
ಅಣ್ಣ? ಚಪ್ಪಾಳೆ ಹೊಡಿಬೇಡ್ರಿ, ನಿಮ್ ಕೈ ಮುಗಿತೀನಿ, ನಿಮ್ಗೆ ಹುಲ್ಲು ಮಾಡಕತ್ತನ್ರಿ ಮಾಸ್ತರ್.
ಯಾಕೋಲೆ
ಸರಿಯಾಗಿ ಮಾಹಿತಿ ತಿಳ್ಕೊಂಡು ಮಾತಾಡ್ಬೇಕು ನೀವು.
ಯಾಕ
ಎಲ್ಲಾ ತಾಯಂದ್ರ ಎಲ್ಲಾರು ಎದಕ್ ಮುಂದೆ ಬಂದು ಕೂತಾರ ಗೊತ್ತನ್ರಿ?
ಎದಕ್ಕೆ ಮುಂದೆ ಬಂದು ಕುಂತಾರ? ಇಟ್ಟ ಮಂದಿ ಮುಂದೆ ಬಂದು ಕುಂತಾರ.
ಮನ್ಯಾಗ ಮುಸುರಿ ತೊಳಿಲಕ್ಕ ನಮ್ಮ ಅನ್ನದಾರಿಗೆ ಹೆಚ್ಚು ಆರಾಮ್ ಮೇಕಪ್ ಮಾಡ್ಕೊಂಡು ಮುಂದೆ ಬಂದು ಕೂತಾರ ಇವ್ರೆಲ್ಲ. ಆ
ಲೇ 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 ಕೇಳ ಕೇಳ ಕೇಳ, ಏ ಏನ್ ತಪ್ಪಾಯ್ತು? ಏನ್ ತಪ್ಪಾಯ್ತು? ಗಂಡ ಹೆಂಡತಿ ಅಂದ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ರಪ್ಪ.
ಅಂದ್ರ ನಮ್ಮ ಮಾಸ್ತರ್ ತಿಕ್ಕಿ ಬಂದಾನ ತರ್ತ್ರಿ ಅದು.
ನನ್ನ ಬುಡಕ ತಗೊಂಡ ಬಾ, ಮತ್ತ ಸೋತ್ ಹುಡುದ್ರು ನೀನು. ಅದಕ್ಕಲ್ಲಿ ನಾ ಯಾಕೆ ಈ ಪ್ರಶ್ನೆ ಕೇಳಿದ್ನಂದ್ರ, ನಮ್ಮ ತಾಯಂದ್ರ ಬಗ್ಗೆ ನಿನಗೆ ಎರಡು ಕ್ವಶನ್ ಕೇಳ್ತೀನಿ ನಾನು.
ಹಾ ಹಾ ಬೇಕಾದ ಕೇಳ್ರಿ, ಅರ್ಧ ಕುಡ್ದು ಮಗನ.
ಕರೆಕ್ಟ್ ಆಗಿ ಉತ್ತರ ಹೇಳ್ಬೇಕು.
ಏ ಸುಳ್ಳು ಮಾತಾಡಿದ ಇತಿಹಾಸ ಇಲ್ರಿ ನಮ್ಮದು.
ಶಬ್ಬಾಷ್ ಶಬ್ಬಾಷ್, ವೆರಿ ಗುಡ್.
ಹಾ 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 ಏನು ಒಗ್ಯಾನ ಬಡ್ದಂಗ್ ಬಿಡಿತಾರ ಚಪ್ಪ?
ಒಂದು ತಾಸಿಗೆ ಒಬ್ಬಾಕಿ ಹೆಣ್ಮಗಳು ಆರು ಚಪಾತಿ ಮಾಡಿದ್ರ, ಹಿಂಗ್ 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 ಆರ್ ಚಪಾತಿ ಮಾಡಿದ್ರ, ಅದೇ ಒಂದು ತಾಸಿನೊಳಗ ಆರು ಮಂದಿ ಹೆಣ್ಮಕ್ಳು ಕೂಡಿಕೊಂಡು ಎಷ್ಟು ಚಪಾತಿ ಮಾಡ್ತಾರ ಹೇಳ ಮಗನ.
ಹಾ ಹಂಗೆ ಹೇಳ್ರಿ ನಮ್ಗೆ. ಹಾ ನಮ್ಮ ಅಪ್ಪ ರೆಡಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡೋದಿಲ್ರಿ ಅವ್ರು.
ಯಾಕೆ ಓಲೆ
ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ
ಅವರ ನಿಮ್ಮದು ಧಾರಾವಾಹಿ ಪುರಾಣ ತಗದವ.
ಸೀತಾರಾಮ, ಕನ್ನಡತಿ, ನಾಗಿನಿ ಇದ್ರಾಗ ಬೀಜ ಆಗ್ತಾರೆ.
ಏ ಭಾರಿ ಐತಪ್ಪ, ಏ ಮಸ್ತ್ ಐತಪ್ಪ, ಬುಸ್ಸ.
ಇನ್ನು ಆರು ಜನ ಹೆಣ್ಮಕ್ಳು ಒಂದೇ ಕಡೆ ಕೂಡಿದ್ರು ಮುಗಿದು ಹೋತ.
ಆ
ನಮ್ಮ ಗಂಡಸರ ಬಾಯಾಗ ಮಣ್ಣೆ ಹಾಕ್ತಾರ ಅವ್ರು.
ಅವರ ನಿಮಗ ಕೈ ಮುಗಿದು ಕೇಳ್ತೀನಿ, ನಿಮಗ ಧಾರಾವಾಹಿ ನೋಡದ ಬೇಡ ಅನ್ನಂಗಿಲ್ಲ.
ಬ್ಯಾಡ ಅನ್ನಂಗಿಲ್ಲ. ನಮಗೊಂದು ನಾಲ್ಕು ರೊಟ್ಟಿ ಬಡದಿಟ್ಟು ರಾತ್ರಿ ಬೆಳಗನ ಒಂದು ನೈಟಿ ಹೊಡಿಸಿ ರಾತ್ರಿ ಬೆಳಗನ ಪಾರಿಜಾತ ನೋಡ್ರಿ. ಆ ಮಗ ಬೇಡತ್ತಲ್ಲ.
ಅಲ್ಲಪ್ಪ ಯಪ್ಪ, ಏ ಹೋಗ್ಬಿಡಪ್ಪ. ನಿನಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ.
ಬೇಕಾದ ಕೇಳ್ರಿ,
ಈ ಕಾಮಿಡಿ ಸ್ಕಿಟ್ಟಿನ ಹೈಲೈಟ್ ಕ್ವಶನ್ ಕೇಳ್ತೀನಿ.
ನಮಗ್ ಬಾಳ ಈಜಿ ರೀ ಎಲ್ಲಾ ಕ್ವಶನ್.
ಹೌದಾ?
ಹಾ
ಹಾ, ತಾಯಿ ಶ್ರೇಷ್ಠನೋ ಹೆಂಡತಿ ಶ್ರೇಷ್ಠನಪ್ಪ?
ಹಾ ಹೆಂಡತಿ ಹೆಂಡತಿ ಶ್ರೇಷ್ಠ.
ಲೇ ಲೇ ಲೇ, ಇಡೀ ಜಗತ್ತ ತಾಯಿ ಶ್ರೇಷ್ಠ ಅನ್ಬೇಕಾದ್ರ
ಯಾಕ್ರಿ ಇಡೀ ಜಗತ್ತು ಹುಚ್ಚೈತ್ರಿ ಅದು, ನಿಮಗೇನು ಗೊತ್ತ?
ಹ
ಹೌದು, ಹೆಂಡತಿ ಶ್ರೇಷ್ಠ.
ಹೆಂಡತಿ ಹೆಂಗ ಶ್ರೇಷ್ಠ ಕರೆಕ್ಟ್ ಆಗಿ ಹೇಳ ಮಗನ, ಇಟ್ಟು ಮಂದಿ ತಿಳಿಯಂಗ.
ಹೆಂಡತಿ ಹೆಂಗ ಶ್ರೇಷ್ಠ?
ಆ
ಮೊದಲ ಹೆಂಡತಿಯಾಗಿಂದ ತಾನೇಕಿ ತಾಯಾಗಳು. ಚಪ್ಪಾಳೆ ತಟ್ರಿ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದು. ಮೊದಲು ಹೆಂಡತಿಯಾಗಿಂದ ತಾನೇ ತಾಯಾಗಳು. ಯಾರು ಶ್ರೇಷ್ಠ?
ಇವ ಹೇಳೋದ್ರಾಗ ಒಂದು ಅರ್ಥ ಐತಿ.
ಅರ್ಥಲ್ರಿ, ಕುಡುಕರು ಸುಳ್ಳು ಮಾತಾಡಿದ ಇತಿಹಾಸ ಇಲ್ರಿ ಅಪ್ಪ.
ಮೊದಲ ಹೆಂಡತಿ ಆಗಬೇಕು, ಆ ಬಳಿಕ ತಾಯಿ ಆಗಬೇಕು.
ಮೊದಲ ಯಾರು ಶ್ರೇಷ್ಠ?
ಹ್ಮ್ ಆಯ್ತು ಬಿಡಪ್ಪ, ಹೆಂಡತಿನೇ ಶ್ರೇಷ್ಠ ಬಿಳ್ಳೆ, ಹೆಂಡತಿ ಶ್ರೇಷ್ಠ, ಹೆಂಡತಿ ಹೆಂಡತಿ ಶ್ರೇಷ್ಠ.
ಯಾರು ಶ್ರೇಷ್ಠ? ನಾಲ್ಕು ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರದಿರಿ.
ಹೌದು ಹೌದು ಹೌ ಯಾಕೋ?
ತಾಯಿ ಶ್ರೇಷ್ಠ.
ಏ ಮತ್ತ ನನ್ ರೊಟ್ಟಿಗೆ ಬಂದಿ. ತಾಯಿ ಹೆಂಗ ಶ್ರೇಷ್ಠ ಕರೆಕ್ಟ್ ಆಗಿ ಇಟ್ಟು ಮಂದಿಗೆ ತಿಳಿಯಂಗ ಹೇಳು, ಇಲ್ಲ ಅಂದ್ರೆ ಹಾಕಿ ರುಬ್ಬಿ ಬಿಡ್ತೀನಿ ಮಗನ.
ತಾಯಿ ಹೆಂಗ ತಾಯಿ ಹೆಂಗ ಶ್ರೇಷ್ಠ?
ಹಾ
ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ.
ಹೌದು.
ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೇವಿ,
ಲವ್ವರ್ ಹತ್ರ ಯಾಕೆ ಕೇಳ್ತಿದಿ?
ನಮ್ಮನ್ನ ಬಿಟ್ಟು ಹೋಗುತ್ತಾಳನ್ನೋ ಭಯದ ಸಲುವಾಗಿ.
ಹೌದ್ ಬಿಡಪ್ಪ, ಕರೆನೇ ಐತಿ.
ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳುದಿಲ್ಲ, ಯಾಕಂದ್ರೆ ನಾವು ಬಿಟ್ಟು ಹೋದ್ರು ತಾಯಿ ನಮ್ಮನ್ನ ಬಿಟ್ಟು ಹೋಗುದಿಲ್ಲ.
ಯಾಕೆ ಕೇಳಂಗಿಲ್ಲ? ಸಪ್ಪಾಯ್.
ಈಗ ಹೇಳ್ರಿ, ಯಾರ ಶ್ರೇಷ್ಠ?
ನಾ ಏನ್ ಹೇಳುದ್ಲಿ, ಇಷ್ಟು ಜನ ಚಪ್ಪಾಳಿ ತಟ್ಟಿರ್ಬೇಕಾದ್ರ ಈ ಜಗತ್ತಿನೊಳಗ ಬೆಲೆ ಕಟ್ಟಕ್ಕಾಗದಿರೋ ದೊಡ್ಡ ಆಸ್ತಿ ಅಂದ್ರ ತಾಯಿ, ತಾಯಿ ಶೇಷ,
ಯಾರ ಶ್ರೇಷ್ಠ?
ತಾಯಿ ತಾಯಿ.
ಏ ಥೋ, ಹೆಂಡತಿ ಶ್ರೇಷ್ಠ.
ಏ
ಟೂಸಿಗೋ ಮಾಸ್ತರ್, ಟೂಸಿಗೋ.
ಕಲ್ಲ ತಗೊಂಡಿ ಕರ್ಸ್ತು ನೋಡು.
ಇಬ್ರು ಶ್ರೇಷ್ಠ ಅಲ್ರಿ.
ಏನೇನ
ಏ ಇಬ್ರು ಶ್ರೇಷ್ಠ ಅಲ್ಲ, ತಾಯಿನೂ ಶ್ರೇಷ್ಠ ಅಲ್ಲ, ಹೆಂಡತಿನೂ ಶ್ರೇಷ್ಠ ಅಲ್ಲ.
ಮತ್ತೆ ಯಾರು ಬಂದ್ರಪ್ಪ ಮೂರನೇದವ್ರು ಇಲ್ಲಿ?
ಬರೋಬ್ಬರಿ ಮೂರುವರೆ ಕ್ವಾರ್ಟರ್ ನೀರ್ ಹಾಕಲಾರದೆ ಕುಡಿದು ತಮ್ಮ ಮನಿ ಬಾಗಲ ಹೋಗಿ ತಾವು ನಿಯತ್ಲೆ ತಡ್ತಾರಲ್ಲ, ನಮ್ಮಂತ ನಿಜವಾದ ಕುಡುಕರೇ ಶ್ರೇಷ್ಠ.
ಹಾ ಹಾ
ನೋಡ್ರಿ, ಇಡೀ ಊರಿಗೂರು ನಮ್ಮದೇ ಐತಿ ಇವತ್ತ. ಅಪ್ಪ
ಅಲ್ಲಪ್ಪ ಯಪ್ಪ, ಈ ಮಗನೇ ಕ್ವಶನ್ ಕೇಳಿದಾಗಲ್ಲ ನಿನ್ನ ದಿಕ್ಕಿಗೆ ಶರಣು ಶರಣಾರ್ಥಿಗಳು.
ಏ ಮಾಸ್ತರ, ಯಾಕೆ ಏ ಕುರು ಕುಡುಕ್ರಂದ್ರ ತಪ್ಪು ತಿಳ್ಕೊಬೇಡ್ರಿ ನೀವು.
ಹಾ
ಕುಡುಕ್ರಂದ್ರ ಏನ್ ತಿಳ್ಕೊಂಡ್ರಿ?
ಯಾಕೋಲೆ?
ಎಂತ ಲಾಕ್ಡೌನ್ ಒಳಗ ಸರ್ಕಾರ.